ಹಾಯ್ ಎಲ್ಲರಿಗೂ ನಮಸ್ಕಾರ, ಮಿಲ್ಲಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಅಲ್ಲದೇ ಸ್ವಲ್ಪ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಮಾಡೋವಂಥ ರಾಗಿ ರೊಟ್ಟಿ. ಲೈಕ್ ಯಾವ ಥರ ಅಂದರೆ ಅಕ್ಕಿ ರೊಟ್ಟಿ ತಾಳಿಪಟ್ಟು ಮಾಡ್ತೀವಲ್ಲ ಆ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ನಾನಿವಾಗ ರಾಗಿ ರೊಟ್ಟಿಗೆ 3 ಕಪ್ ಅಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾವಿವಾಗ 3 ಜನಕ್ಕೆ ಮಾಡ್ತಾ ಇರೋದ್ರಿಂದ 3 ಕಪ್ ಅಷ್ಟು ಹಾಕ್ಕೊಂಡಿದ್ದೀವಿ. ನೀವು ಎಷ್ಟು ಜನಕ್ಕೆ ಬೇಕು ನೋಡಿ ಅಳತೆ ಹಾಕ್ಕೋಬೇಕು. 3 ಕಪ್ಪಷ್ಟು ರಾಗಿ ಹಿಟ್ಟು, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪು, ಮತ್ತು ಸಣ್ಣದಾಗಿ ಹಚ್ಚಿಟ್ಟಿರೋ ಅಂಥ ಹಸಿರು ಮೆಣಸಿನ್ಕಾಯಿ, ಮತ್ತು ಕೊತ್ತಂಬರಿ ಜೊತೆ ಸ್ವಲ್ಪ ಪಾಲಕ್ ಸೊಪ್ಪನ್ನ ಮಿಕ್ಸ್ ಮಾಡಿದ್ದೀವಿ. ನೀವು ಯಾವುದಾದ್ರೂ ಸೊಪ್ಪಿದ್ರೂ ಹಾಕೋಬೋದು, ಸಬ್ಬಕ್ಕಿ ಸೊಪ್ಪು ಅಥವಾ ಮೆಂತ್ಯ ಆ ಥರ ಬೇರೆ ಸೊಪ್ಪಿದ್ರೂ ಮಿಕ್ಸ್ ಮಾಡ್ಕೋಬೋದು. ನಾವಿಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕಿದ್ದೀವಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಲ್ಟು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀವಿ. 3 ಕಪ್ಪಿಗೆ 1 ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕಿದರೆ ಸಾಕು. ಜೀರಿಗೆನೂ ಅಷ್ಟೇ 1 ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ಆಯಿಲು ಅಷ್ಟೇ, ಜಸ್ಟ್ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅದು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಜಸ್ಟ್ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಇದನ್ನು ತಣ್ಣನೆ ನೀರಲ್ಲೂ ಮಿಕ್ಸ್ ಮಾಡ್ಕೋಬೋದು, ಆದರೆ ನಾವಿವತ್ತು ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿ ಹಿಟ್ಟು ಮಾಡ್ಕೊಳ್ತಾಯಿದ್ದೀವಿ. ಯಾಕಂದರೆ ರೆಗ್ಯುಲರ್ ನಾವು ಬಿಸಿ ನೀರಲ್ಲೇ ಹಿಟ್ಟನ್ನು ಮಿಕ್ಸ್ ಮಾಡೋದು, ಕಲಿಸ್ಕೊಳ್ಳೋದೆಲ್ಲ ಬಿಸಿ ನೀರಲ್ಲೇ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಒಟ್ಟಿಗೆ ಹಾಕ್ಕೊಂಡ್ರೆ ಹದ ಗೊತ್ತಾಗಲ್ಲ. ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ತರಕಾರಿಗಳೆಲ್ಲ ಸಣ್ಣದಾಗಿ ಹಚ್ಚಿಡಬೇಕು, ಇಲ್ಲ ತಟ್ಟಬೇಕಿದ್ರೆ ರೊಟ್ಟಿ ಚೆನ್ನಾಗಿ ಬರೋಲ್ಲ, ಎಲ್ಲ ಪೀಸ್ ಪೀಸ್ ಥರ ಆಗಿಬಿಡುತ್ತೆ. ಸಣ್ಣದಾಗಿ ಹೆಚ್ಚಿಡ್ಕೊಂಡು ಒಂದೊಂದೇ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಯಾಕೆ ಸ್ಪೂನ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಬಿಸಿ ನೀರು ಹಾಕಿದ್ವಲ್ವ, ಆವಾಗ ಸ್ವಲ್ಪ ಬಿಸಿ ಇತ್ತು ಅದು, ಅದಕ್ಕೆ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ನೀರು ಸ್ವಲ್ಪ ಬಿಸಿ ಆರೋಗಿರೋದ್ರಿಂದ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಈ ಹಿಟ್ಟು ಯಾವ ಕನ್ಸಿಸ್ಟೆನ್ಸಿ ಇರಬೇಕಂದ್ರೆ ನಾವು ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಲ್ಲ ಆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಫುಲ್ ತೀರಾ ತೆಳುವಾಗೂ ಬೇಡ, ಗಟ್ಟಿಯಾಗೂ ಬೇಡ. ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಕಲಸಾದ್ಮೇಲೆ ಇನ್ನೊಂದು ಸಲ ಆಯಿಲ್ ಹಾಕಿ ಕ್ಲೀನಾಗಿ ಮತ್ತೆ ಇನ್ನೊಂದು ಸಲ ಕಲಸಿ ಇಡಬೇಕು. ಇದನ್ನೊಂದು 10 ಮಿನಿಟ್ಸ್ ಸೈಡಿಗೆ ಎತ್ತಿಡಬೇಕು. ಸ್ವಲ್ಪ ಇವಾಗ ತಾನೇ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಒಂದು 10 ಮಿನಿಟ್ಸ್ ಅದನ್ನು ಆರೋದಕ್ಕೆ ಬಿಡಬೇಕು ತಟ್ಟೋದಕ್ಕಿಂತ ಮುಂಚೆ. ಇದಾದಮೇಲೆ ತಟ್ಟೋದು ನಾರ್ಮಲ್ ನಾನು ನಮ್ಮನೆ ರೊಟ್ಟಿ ಮಣೆಯಲ್ಲೇ ತಟ್ತಾ ಇದ್ದೀನಿ. ಅದ್ರ ಮೇಲೆ ನಾನಿವಾಗ ಆಯಿಲ್ದು ಕವರ್ ಇದೆಯಲ್ವ, ಆ ಕುಕ್ಕಿಂಗ್ ಆಯಿಲ್ ಕವರ್ನ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬಟರ್ ಪೇಪರ್ ಅಥವಾ ಒಬ್ಬಟ್ಟುದು ಕವರೆಲ್ಲ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ಬೋದು. ಇದು ಹಿಟ್ಟು ಇವಾಗ ನನಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ ನೋಡಿ, ಎಷ್ಟು ಕ್ಲೀನಾಗಿ ರೊಟ್ಟಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಕೈಗೆ ಆಯಿಲ್ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಕ್ಲೀನಾಗಿ ತಟ್ಟಿದ್ರೆ ಸಾಕು. ಜಸ್ಟ್ ಫುಲ್ ತಟ್ಟೋ ಥರನೂ ಬೇಡ, ಪ್ರೆಸ್ ಮಾಡಿದ್ರೆ ಇದು ಕ್ಲೀನಾಗಿ ಆಗ್ತಾಯಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ತರಕಾರಿ ಏನಾದರೂ ಇವಾಗ ಸೊಪ್ಪು ಅಥವಾ ಈರುಳ್ಳಿನ ನೀವು ದೊಡ್ಡದಾಗಿ ಹಚ್ಚಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ, ಈ ಥರ ತಟ್ಟೋ ಟೈಮಲ್ಲಿ ಮತ್ತು ಎತ್ತಿ ಹಂಚ್ ಮೇಲೆ ಹಾಕೋ ಟೈಮಲ್ಲಿ ಅದು ಪೀಸ್ ಥರ ಆಗಿಬಿಡುತ್ತೆ, ಇಲ್ಲ ಅಲ್ಲಿ ಹೋಲ್ ಥರ ಆಗಿಬಿಡುತ್ತೆ. ಇದು ಏನಕ್ಕೆ ಈ ಥರ ಹೋಲ್ ಮಾಡ್ದಿತ್ರಿ ಅಂದರೆ, ನಾನು ಈ ರೊಟ್ಟಿ ಮಾಡ್ತಿರೋದು ಯೂಟ್ಯೂಬ್ ನೋಡಿನೇ. ಸೊ ಅಲ್ಲಿ ಅವ್ರು ಮಾಡಿದ್ರು ಈ ಥರ, ಬಟ್ ಏಂತಕ್ಕೆ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಒಂದು ರೊಟ್ಟಿಗೆ ಮಾತ್ರ ಆ ಥರ ಮಾಡಿಕೊಂಡೆ, ಮತ್ತು ಯಾವುದಕ್ಕೂ ಮಾಡಿಲ್ಲ. ಇವಾಗ ಹಂಚು ಬಿಸಿ ಇಟ್ಕೊಂಡಿದ್ದೆ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ರೊಟ್ಟಿನ ಅದ್ರ ಮೇಲೆ ಹಾಕ್ತೀನಿ. ನನಗೆ ರೊಟ್ಟಿನ ಹಂಚ್ ಮೇಲೆ ಹಾಕೋದು ಬರೋಲ್ಲ ಅಷ್ಟು ಕ್ಲೀನಾಗಿ, ಆದರೆ ನೋಡಿ ಹಾಕಿದ್ದೀನಿ ನಾನು. ಇವಾಗ ರೊಟ್ಟಿ ಚೆನ್ನಾಗಿ ಬಂದಿದೆ, ಬೇಯ್ತಾ ಇದೆ ಇದು. ಇಷ್ಟೇ ಎರಡು ಸೈಡ್ ಈ ಥರ ಬೇಯಿಸ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡು ಕ್ಲೀನಾಗಿ ಫ್ರೈ ಆಗಬೇಕು. ನಾನಿಲ್ಲಿ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕಿ ಬೇಯಿಸಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಹಿಟ್ಟು ಕ್ಲೀನಾಗಿ ಕಲಿಸ್ಕೊಂಡಿದ್ರೆ ಇದು ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಅತಿಯಾಗಿ ದಪ್ಪಗೂ ಇರಬಾರ್ದು, ತೆಳುವಾಗಿರಬೇಕು ರೊಟ್ಟಿ ತಿನ್ನೋದಕ್ಕೆ ಹೇಗಿರಬೇಕು ಅಂತ ನೋಡಿ. ನಾನೀಗ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಎಷ್ಟು ತೆಳುವಾಗಿದೆ, ಅದು ಚಪಾತಿ ಥರನೇ ಇದೆ ರೊಟ್ಟಿ. ಇವತ್ತಿನ ರೆಸಿಪಿ ಇಷ್ಟೇ. ಇದಕ್ಕೆ ಮೆಣಸಿನ್ಕಾಯಿ ಚಟ್ನಿ, ಕಾಯಿ ಚಟ್ನಿ ಅಥವಾ ಯಾವುದೇ ಚಟ್ನಿ ಯಾವುದ್ರಲ್ಲಾದ್ರು ಕಾಂಬಿನೇಷನ್ ಮಾಡಿ ತಿನ್ಬೋದು. Thank you so much.